ಮಾನವನ ಮೌಲ್ಯಗಳನ್ನ ಪ್ರಪಂಚದಾದ್ಯಂತ ಬಿತ್ತಿದ ಮಹಾನ್ ಯುಗ ಪುರುಷ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಎಲ್ಲ ಜಾತಿ, ಎಲ್ಲ ಜನಾಂಗದವರಿಗೂ ಆರ್ಥಿಕ, ರಾಜಕೀಯ ಶಕ್ತಿ ನೀಡಲು ರಚಿಸಿದ ಸಂವಿಧಾನ ವರದಾನವಾಗಿದೆ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ನಗರದ ತಾಲೂಕು ಕಚೇರಿ ಮುಂಭಾಗದ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ನಗರಸಭೆ ಹಾಗೂ ಸಮಸ್ತ ದಲಿತ ಸಂಘಟನೆಗಳ ಇವರ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಹೂಮಾಲೆ ಹಾಕಿ ಮಾತನಾಡಿದರು.
ಮಾನವ, ದಲಿತ ಸೂರ್ಯ, ಅರ್ಥಶಾಸ್ತ್ರಜ್ಞರು, ಬೌದ್ಧ ಧರ್ಮದ ಪ್ರತಿಪಾದಕರು ಮತ್ತು ವಿದ್ವಾಂಸರು ಮತ್ತೆ ಬೇರೆ ಬೇರೆ ಬಹುಶಃ ಇವೆಲ್ಲಕ್ಕೂ ಕೂಡ ಅವರು ಅರ್ಹರಿದ್ದಾರೆ. ಆದರೆ ಖಂಡಿತವಾಗ್ಲೂ ಕೂಡ ಅವರು ಕಲಿಯುಗದ ಸೂರ್ಯರಂತೆ. ನಾನು ಈ ಯುಗ ಏನಿದೆ, ಯುಗ ಪುರುಷರು. ಬಹುಶಃ ಕಲಿಯುಗದಲ್ಲಿ ಯಾರೆಲ್ಲ ನಾವು ಜನಿಸ್ತೀವಿ, ಯಾರೆಲ್ಲ ಮರಣ ಹೊಂದ್ತೀವಿ, ಅಂಬೇಡ್ಕರ್ ಹೆಸರನ್ನ ಕೇಳಿ ಅವ್ರು ಮಾಡಿದಂಥ ಕಾರ್ಯಗಳ ಬಂತು. ಅವರ ಕಾರ್ಯ ಸಾಧನೆಗಳನ್ನ ನೆನೆದು ಜೀವನ ಮಾಡಂತ ಸಂದರ್ಭ ಇದೆ. ಹಾಗಾಗಿ ನಾವೆಲ್ಲರೂ ಇವತ್ತು ಚಳ್ಳಕೆರೆಯಲ್ಲಿ ಬಹಳ ಒಂದು ಅರ್ಥಪೂರ್ಣವಾದ ಒಂದು ಜಯಂತಿಯನ್ನ ಆಚರಣೆ ಮಾಡಿದೀವಿ. ಸಭೆಯಲ್ಲಿ ಕಡಿಮೆ ಜನ ಇರ್ಬೋದು, ಆದ್ರೆ ಈ ಜಯಂತಿ ಪ್ರಯುಕ್ತ ಇಡೀ ನಮ್ಮ ಚಳ್ಳಕೆರೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿಗಳಿಂದ, ಗ್ರಾಮೀಣ ಪ್ರದೇಶದಿಂದ ಎಲ್ಲ ಮಹಿಳೆಯರು, ಸಾರ್ವಜನಿಕರು ಹಲೋ, ಸಾರ್ವಜನಿಕರು ಬಂದು ಬೇರೆ ಏನು ನಮಗೆ ಕೋವಿಡ್ ಸಂದರ್ಭದಲ್ಲಿ ಅವರು ಸೈನಿಕರ ರೀತಿಯಲ್ಲಿ ಕೆಲಸ ಮಾಡಿದಂಥ ಅತ್ಯಂತ ಕಡಿಮೆ ಸಂಬಳವನ್ನು ತಗೊಂಡು ಈಗ ಕಾರ್ಯನಿರ್ವಹಿಸ್ತಕ್ಕಂಥ ಆರೋಗ್ಯ ಇಲಾಖೆಯ
ಇದೇ ವೇಳೆ ತಹಶೀಲ್ದಾರ್ ರೆಹಾನ್ ಪಾಷಾ ಮತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಿಪಿ ಪ್ರಕಾಶ್ ಮೂರ್ತಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್ ಮತ್ತು ನಗರಸಭೆ ಸದಸ್ಯ ಕೆ ವೀರಭದ್ರಪ್ಪ ಮಾತನಾಡಿದರು. ಉಪನ್ಯಾಸ ನೀಡಿದ ಮಲ್ಲಿಕಾರ್ಜುನ್ ಅಲಸಂದಿ, ನವೀನ್ ಪೂಜಾರಹಳ್ಳಿ, ಸಾಹಿತಿ ಜಡೆಕುಂಟೆ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವೀರಭದ್ರಸ್ವಾಮಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಿಪಿ ಪ್ರಕಾಶ್ ಮೂರ್ತಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಎಚ್ ಸಮರ್ಥರಾಯ್, ಆಂಜನೇಯ ಗಿರಿಯಪ್ಪ, ನಗರಸಭೆ ನಾಮನಿರ್ದೇಶನ ಸದಸ್ಯ ವೀರಭದ್ರಪ್ಪ, ರಮೇಶ್ ಗೌಡ, ವಿರೂಪಾಕ್ಷ, ಮಲ್ಲಿಕಾರ್ಜುನ, ಪೌರಾಯುಕ್ತ ಜಗ್ಗಾರೆಡ್ಡಿ, ದಲಿತ ಮುಖಂಡ ವಿಜಯ್ ಕುಮಾರ್, ಮಾರಣ್ಣ, ನಾಗರಾಜ್, ಕೃಷ್ಣಮೂರ್ತಿ, ಇತರ ಮುಖಂಡರು, ಅಧಿಕಾರಿಗಳು ಹಾಜರಿದ್ದರು.
ಮಿಗಿಲು ಶಾಸ್ತ್ರವಿಹುದೇನೋ, ಎಂದೋ ಮನು ಬರೆದಿಟ್ಟದಿಂದ ಮಗೆ ಕಟ್ಟೇನೋ, ಮನು ಹೇಳಿರ ನಾರನ ಅಯ್ಯಯ್ಯೋ, ಹೇಳಿದರ ಅವನನ್ನೂ ಶಾಸ್ತ್ರದಳೆ ಸುತ್ತಿ ಎಸೆಯಿರಿ ಅಂತಾರೆ. ಅಂದ್ರೆ ಯಾವ್ದೋ ಕಾಲಕ್ಕೆ ಮನು ಹೇಳಿದ್ದನ್ನ ನಾವ್ಯಾಕೆ ಈಗ ಅನುಸರಿಸ್ಬೇಕು? ಇವತ್ತು ಮನು ಹೇಳಿದ್ದನ್ನೇ ಸಂವಿಧಾನ ಮಾಡ್ತೀವಿ ಅಂತ ಹೊರಡ್ತಿದ್ದಾರೆ. ಕೌಟಿಲ್ಯನ ಚಿಂತನೆಗಳು, ಮನುವಿನ ಚಿಂತನೆಗಳು, ಮನುಧರ್ಮಶಾಸ್ತ್ರ, ವೇದಾಧ್ಯಯನ ಮಾಡಿದವರು ಮಾತ್ರ MLAಗಳಾಗಬೇಕು ಅಂತ ಹೇಳ್ತಿದ್ದಾರೆ. ಹಂಗ್ ನೋಡ್ಕೊಂಡ್ರೆ ನಮ್ ಸಾಹೇಬ್ರು MLA ಆಗಕ್ಕಾಗಲ್ಲ, ವೇದಗಳ ಅಧ್ಯಯನ ಮಾಡಬೇಕು ಅಂತ ಹೇಳ್ತಿದ್ದಾರೆ ಮೊನ್ನೆ ಏನೋ ಇದ್ರಿಂದ ಹೇಳ್ದಲ್ಲಿ. ಅಕಸ್ಮಾತ್ ನಾವು ಸುಮ್ಮನೆ ಯೋಚನೆ ಮಾಡಿ ಸಂವಿಧಾನ ಬರ್ದೇ ಇದ್ದಿದ್ರೆ ಸಾಹೇಬ್ರು ಇಲ್ಲಿ MLA ಆಗ್ತಿರ್ಲಿಲ್ಲ, ತಹಶೀಲ್ದಾರ್ ಸರ್ ಇಲ್ಲಿ ತಹಶೀಲ್ದಾರ್ ಆಗಿ ಕೂತ್ಕೊಳ್ತಿರ್ಲಿಲ್ಲ, ನಾನ್ ಬಂದು ಇಲ್ಲಿ ಭಾಷಣ ಮಾಡ್ತಿರ್ಲಿಲ್ಲ. ಸಂವಿಧಾನದ ತಾಕತ್ತಿದು. ನಾವೆಲ್ಲ ಇವತ್ತಿಲ್ಲಿ ಕೂತಿದೀವಲ್ಲ, ಇದೆಲ್ಲ ಕೂತಿರೋದು ಯಾವ ಕಾರಣಕ್ಕೆ ಅಂದ್ರೆ ನಮಗೂ ಒಂದು ಹಕ್ಕಿದೆ, ನಮಗೂ ಒಂದು ಸ್ವಾತಂತ್ರ್ಯ ಇದೆ, ಬದುಕೋ ಹಕ್ಕು ಅನ್ನೋದನ್ನ ಕಳಿಸ್ಕೊಟ್ಟಿದ್ದು ಯಾರು ಅಂದ್ರೆ ಅವರಿಬ್ಬರು ಮಹನೀಯರು. ಅವರನ್ನ ನಾವು ಅರ್ಥಕೊಳ್ಬೇಕಾಗಿದೆ. ಬಾಬೂಜಿಯವರು ಹೇಗೆ ಅಂದ್ರೆ ಭಿನ್ನಾಭಿಪ್ರಾಯಗಳಿತ್ತು, ರಾಜಕೀಯವಾಗಿ ಭಿನ್ನಾಭಿಪ್ರಾಯಗಳಿತ್ತು, ಆದ್ರೆ ಅವರಿಬ್ಬರ ವೈಯಕ್ತಿಕ ಸಂಬಂಧ ತುಂಬಾ ಚೆನ್ನಾಗಿತ್ತು. ಅಂಬೇಡ್ಕರ್ ತೀರ್ಕೊಂಡ ನಂತರ ಬಾಬೂಜಿಯವರು ಒಂದ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಭಾರತದ ಭೂಪಟಕ್ಕೆ ನಾನು ಬಣ್ಣ ತುಂಬುವ ಮೂಲಕ ನಾನು ಆ ಕೆಲಸಗಳನ್ನ ಮುಂದುವರಿಸ್ತೀನಿ ಅಂತಾರೆ. ಅದು ಎಷ್ಟು ದೊಡ್ಡ ರೂಪಕ ನೋಡಿ. ಅಂಬೇಡ್ಕರ್ ಅವರು ಸಮಾನತೆಯ ಭಾರತದ ಭೂಪಟ ಬರೆದಿದ್ದಾರೆ, ನಾನು ಅದಕ್ಕೆ ಬಣ್ಣ ತುಂಬ್ತೀನಿ ಅಂತ ಹೇಳ್ತಾರೆ ಬಾಬೂಜಿ ಅವರು. ಅಂದ್ರೆ ಅವರಿಬ್ಬರಿಗೂ ಇದ್ದಂತ ಕ್ಲಾರಿಟಿಗಳದು. ಅಂಬೇಡ್ಕರ್ ತೀರ್ಕೊಂಡ ನಂತರ ಸಂವಿಧಾನದ ಆಶಯಗಳೇನಿತ್ತು, ತಳ ಸಮುದಾಯದ ಶ್ರೇಯೋಭಿವೃದ್ಧಿ ಇರ್ಬೋದು, ಮೀಸಲಾತಿಯ ಪ್ರಶ್ನೆಗಳಿರ್ಬೋದು, ಬಡ್ತಿ ಮೀಸಲಾತಿ ಇರ್ಬೋದು, ಇವೆಲ್ಲಗಳ ಕುರಿತು ತುಂಬಾ ಏನೋ ಬದ್ಧತೆಯಿಂದ ಕೆಲಸ ಮಾಡಿದಂಥವ್ರು ಬಾಬೂಜಿಯವರು. ಇವರಿಬ್ಬರು ನಮ್ಮ ಆ ಕಾರಣಕ್ಕಾಗಿ ನಾವು ಅವರನ್ನ ನೆನಿಬೇಕಾಗಿದೆ. ಇವತ್ತು ನೀವು ಹಸಿರು ಕ್ರಾಂತಿ ಅಧಿಕಾರ ಅಂತ ನಾವೆಲ್ಲ ನೋಡ್ತಿರ್ತೀವಿ. ಇವತ್ತು ಲಾಕ್ಡೌನ್ ಆದಾಗ, ಕರೋನಾ ಬಂದಾಗ್ಲೂ ನಾವೆಲ್ಲರೂ ಹೊಟ್ಟೆ ತುಂಬಾ ಕೂತಲ್ಲೇ ತಿಂದ್ವಿ, ನಮಗೆ ಆಹಾರ ಪೂರೈಕೆ ಆಯ್ತು ಅಂತಂದ್ರೆ ಅದ್ರ ಮೂಲದಲ್ಲಿ ಬಾಬೂಜಿಯವರ ಪರಿಶ್ರಮ ಇದೆ. ಯಾಕೆಂದ್ರೆ ನಮ್ಮಲ್ಲಿ ತಿನ್ನಕ್ಕೆ ಅನ್ನ ಇರ್ಲಿಲ್ಲ, ಬರಗಾಲ ಇತ್ತು. ಆ ಸಂದರ್ಭದಲ್ಲಿ ಬಂದು ಅದೊಂದು ಚಾಲೆಂಜಿಂಗ್ ಆಗಿತ್ತು. ಇವರು ರೈಲ್ವೆ ಸಚಿವರಾಗಿರ್ತಾರೆ, ಕಾರ್ಮಿಕ ಇದಾಗಿದ್ದಾಗ ಇವ್ರಿಗೊಂದು ಚಾಲೆಂಜ್ ಇತ್ತು. ಎಲ್ಲರೂ ಕಾತರತಿರ್ತಾರೆ, ಇವ್ರು ಹೆಂಗೆ ನಿಭಾಯಿಸ್ತಾರೆ ಕೃಷಿಯನ್ನ ಅಂತ. ಆದ್ರೆ ನೀವು ಫ್ರೀಯಾಗಿ ಕೃಷಿ ಸಲಕರಣೆಗಳನ್ನ ಕೊಟ್ಟು, ಬಿತ್ತನೆ ಬೀಜಗಳನ್ನ ಕೊಟ್ಟು ಇಡೀ ದೇಶದಲ್ಲಿ ಹಸಿರು ಕ್ರಾಂತಿ ಅನ್ನೋದನ್ನ ಹುಟ್ಟಾಕಿದ್ರಲ್ಲ, ಅದು ಬಾಬೂಜಿ ಅವರಿಗೆ ನಾವು ಸಲ್ಲಿಸಬೇಕಾದಂತ ಗೌರವ. ಅವರನ್ನ ನಾವು ಯಾವಾಗ್ಲೂ ಸ್ಮರಿಸಬೇಕು. ಅದಲ್ಲದೆ ಮಂದಿರ ಪ್ರವೇಶ, ಏನೋ ಅಂಬೇಡ್ಕರ್ ಅವರು ಸಹ ಮಂದಿರ ಪ್ರವೇಶದ ಬಗ್ಗೆ ಮಾತಾಡ್ತಾರೆ, ಕಾಳರಾಮ್ ಪ್ರವೇಶ ಅವೆಲ್ಲ ಮಾತಾಡ್ತಾರೆ. ಜೊತೆಗೆ ನಂತರದಲ್ಲಿ ಅವರು ದೇವಾಲಯ ಪ್ರವೇಶವನ್ನ ಅದು ಬಿಟ್ಟು ಬಿಡ್ತಾರೆ. ಯಾಕೆ ಅಂತಂದ್ರೆ ಈ ದೇವಾಲಯಗಳಿಗೆ ಹೋಗೋದ್ರಿಂದ ನಮ್ಗೇನ್ ಬದಲಾವಣೆ ಆಗೋದ್ ಸಾಧ್ಯ ಇಲ್ಲ ಅಂತ.
ಅದೇ ರೀತಿ ಬಾಬೂಜಿ ಅವರು ಸಹ ಸಂವಿಧಾನಾತ್ಮಕವಾಗಿ ಮಂದಿರ ಪ್ರವೇಶ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಆ ಕಾಯ್ದೆಯನ್ನು ಜಾರಿಗೆ ತಂದಾಗ
ಶಾಲಾ ಕಾಲೇಜುಗಳಿಗೂ ಸಹ ಯಾವ್ಯಾವ ಸಮುದಾಯಗಳು ಓದ್ತಿದಾವೆ, ಯಾವ್ಯಾವ ಮೂಲ ಜಾತಿಗಳನ್ನ ಹೇಳಿ ಅಂತಂದು ಒಂದು ಎಲ್ಲರಿಗೂ ಒಂದು ಸರ್ವೆ ಮಾಡೋದಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದಿಂದ ಒಂದು ಮಾಹಿತಿ ಕೇಳಿದ್ದಾರೆ. ನಮ್ಮ ಸರ್ಕಾರಿ ಅಧಿಕಾರಿಗಳು ಹೆಂಗೆ ಕಳಿಸಿ ಅಲ್ಲಿ ಬಹಳ ಸ್ಪಷ್ಟವಾಗಿ ಕೇಳಿದ್ದಾರೆ. 101 ಜಾತಿಗಳು ಪರಿಶಿಷ್ಟ ಜಾತಿನಲ್ಲಿದ್ದಾವೆ, ಇವರು ಮೂಲ ಜಾತಿಗಳನ್ನ ಹೇಳ್ರಿ ಅಂತ ಕೇಳಿದ್ದಾರೆ. ಆ ಮೂಲ ಜಾತಿ ಕಾಲಂನಲ್ಲಿ ಏನ್ ಬರ್ತಿದೆ ಅಂದ್ರೆ, ಅಧಿಕಾರಿ ನಮ್ಮ ಚಳ್ಳಕೆರೆ ತಾಲೂಕಿನ ಅಧಿಕಾರಿಗಳಿಂದನೂ ಇದು ತಪ್ಪು ಮಾಹಿತಿ ಹೋಗಿದೆ. ಜಾತಿ ಕಾಲಂನಲ್ಲಿ ಬಂದಾಗ ಧರ್ಮ ಅಂದ್ರೆ ಹಿಂದೂ ಅಂತ ಮಾಮೂಲಿ ಬರೆಸ್ಬಿಡ್ತೀವಿ. ಜಾತಿ ಅಂತ ಬಂದಾಗ ಬೋವಿ ಇದ್ದವರು ಬೋವಿ ಅಂತ ಬರೆಸ್ತಾರೆ, ಲಂಬಾಣಿ ಇದ್ದವರು ಲಂಬಾಣಿ ಅಂತ ಬರೆಸ್ತಾರೆ, ಕೊರ್ಚ ಕೊರ್ಮ ಇದ್ದವರು ಕೊರ್ಚ ಕೊರ್ಮ ಅಂತ ಬರೆಸ್ತಾರೆ. ಇಲ್ಲಿ ನಮಗೆ ಸಮಸ್ಯೆ ಆಗಿರೋದು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಪದಗಳಿಂದ ನಮಗಿಲ್ಲಿ ಸಮಸ್ಯೆ ಆಗ್ತಿತ್ತು. ಈ ಮೂರು ಪದಗಳನ್ನ ನಮ್ಮ ಸಹೋದರ ಜಾತಿಗಳಾದ ಛಲವಾದಿನವರು ಅವರು ಈ ಪದಗಳನ್ನು ಉಪಯೋಗಿಸ್ತಿದ್ದಾರೆ, ಮಾದಿಗರು ಈ ಪದಗಳನ್ನು ಉಪಯೋಗಿಸ್ತಿದ್ದೀವಿ ನಾವು. ಆದಿ ಆಂಧ್ರ ಅಂದ್ರೆ ಛಲವಾದಿಗಳಿದ್ದಾರೆ, ಮಾದಿಗರು ಇದ್ದಾರೆ. ಆದಿ ದ್ರಾವಿಡ ಅಂದ್ರೆ ಛಲವಾದಿಗಳಿದ್ದಾರೆ, ಮಾದಿಗರು ಇದ್ದಾರೆ. ಆದಿ ಕರ್ನಾಟಕ ಅಂದ್ರೆ ಛಲವಾದಿಗಳಿದ್ದಾರೆ, ಮಾದಿಗರು ಇದ್ದಾರೆ. ಈ ಮೂಲ ಜಾತಿಯನ್ನ ಯಾಕೆ ಕೇಳ್ತಾರೆ ಅಂದ್ರೆ ಒಂದು ನಿಖರವಾದಂತ ಅಂಕಿಅಂಶ ಬರಲಿ ಅಂತ ಅಲ್ಲಿ ಸರ್ಕಾರದವರು ಒಂದು ಕಾಲಮಿಟ್ಟು ಕೇಳಿದ್ದಾರೆ. ಈ ಮೂಲ ಜಾತಿಗಳು ಅಂತ ಈ ಜಾತಿಗಳು ಈ ಹೆಸರು ಹೇಳಿದ್ರೆ ಮಾತ್ರ ನೀವು ಮೂಲ ಜಾತಿಗಳನ್ನ ಕೇಳಿ ಅಂತ ಹೇಳಿದ್ಮೇಲೂ ಆ ಕಾಲಮಲ್ಲೂ ಅದೇ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಾನೆ ಬರೆದು ಕಳಿಸ್ತಾ ಇದ್ದಾರೆ. ಇದು ಸರ್ವೆ ಆಗೋದಿಲ್ಲ, ಇದು ಮತ್ತೆ ನಿಮಗೆ ವಾಪಸ್ ಬರ್ತತೆ, ಮತ್ತೆ ವಿಳಂಬ. ಈ ಸರ್ಕಾರಿ ಅಧಿಕಾರಿಗಳ ವಿಳಂಬ ಧೋರಣೆಯಿಂದ ಇತರೆ ಪರಿಶಿಷ್ಟ ಜಾತಿಯ ಇದಿವಲ್ಲ, ಈ ಜಾತಿಯವ್ರು ನಮ್ಮದ್ ಕಸ್ಕಂದ, ಈ ಜಾತಿಯವ್ರು ನಮ್ಮದ್ ಕಸ್ಕಂದ, ಇವು ಒಬ್ರಿಗೊಬ್ರಿಗೆ ಗುಮಾನಿಗಳು ಬಂದು ಈ ಸಮುದಾಯಗಳಲ್ಲಿ ನಮ್ಮಲ್ಲಿ ಒಡಕನ್ನ ಹುಟ್ಟತೈತೆ. ಇವೆ ಒಡಕೊಟ್ಟಿದಾಗ ಏನಾಗ್ತಿದೆ ಅಂದ್ರೆ ಅಂಬೇಡ್ಕರ್ ಆಶಯಗಳು ಇವು ಈಡೇರ್ದಂಗೆ ಆಗ್ಬಿಡ್ತವೆ. ಅದಕ್ಕಾಗಿ ದಯಮಾಡಿ ಅಧಿಕಾರಿಗಳಿದ್ದೀರ, ಧರ್ಮ ಬಂದಾಗ ಹಿಂದೂ ಹಾಕ್ರಿ, ಆದಿ ಜಾತಿ ಬಂದಾಗ ಆದಿ ಕರ್ನಾಟಕ ಅಂತ ಹಾಕೊಳ್ರಿ, ಆ ಉಪಜಾತಿ ಅಂತ ಬಂದಾಗ ಅವ್ರು ಚಲವಾದಿ ಅಂತ ಹೇಳ್ತಾರೋ ಅಥವಾ ವಲಯರ್ ಅಂತ ಹೇಳ್ತಾರೋ.